Sir, Jai Kisan engineering ಅಂತ ಸ್ಟಾಲ್ ನಂಬರ್ ಬಂದು ಆರು ಸರ್ ಇದು.
ಸ್ಟಾಲ್ ನಂಬರ್ ಆರು.
ಆರು.
ಮಿಷನರೀಸ್ ಎಲ್ಲ ಜಿ ಎಸ್ ಟಿ ಕಡಿಮೆ ಆಗಿದೆ ಅಂತ ಅವಾಗೂ ಇವಾಗೂ ಎಲ್ಲ ಆಲ್ಮೋಸ್ಟ್ ಆಫರ್ ಪ್ರೈಸ್ ಅಲ್ಲಿ ಕಡಿಮೆ ರೇಟ್ ಕೊಡ್ತಾ ಇದ್ದೀವಿ ಸರ್. ಈ ವಾರ ಒಂದು ಫುಲ್ ಆಫರ್ ಇರ್ತದೆ ಸರ್.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್, jai kisan ಇಂಜಿನಿಯರಿಂಗ್ ನಮ್ದು krushi mela ನಡೀತಾ ಇದೆ. ಇವತ್ತೆಲ್ಲ ಆಫರ್ ಕೊಡ್ತಾ ಐತಿ. krushi mela ಅಂದ್ರೆ ಜಿ ಕೆ ವಿ ಕೆ ಅಲ್ಲಿ ಎಲ್ಲ ಸಿಗ್ತಾವ. ನಮ್ದು ಆನ್ಲೈನ್ ಮುಖಾಂತರನು ಸಿಗ್ತಾವ. ಇಲ್ಲಿನೂ ಬಂದು ಪರಿಚಯ ಮಾಡ್ಕೊಂಡ್ ಮಾಡ್ಕೋಬಹುದು. ಅಲ್ಲಿಗೆ ಶಾಪ್ ಪ್ರೈಸ್ ಕನ್ನ ಈ ನಾಲ್ಕು ದಿನ ನಂಬರ್ ಒನ್ ಆಫರ್ ನಡೀತಾ ಇದಾವ. ಹಂಡ್ರೆಡ್ ನಿಂದ ತೌಸಂಡ್ ತನಕ ಹ್ಯಾಂಡ್ ಟೂಲ್ಸ್ ಎಲ್ಲ ಇದಾವ.
ಹಾ.
ಮಿಷನರೀಸ್ ಎಲ್ಲ ಜಿ ಎಸ್ ಟಿ ಕಡಿಮೆ ಆಗಿದೆ ಅಂತ ಅವಾಗೂ ಇವಾಗೂ ಎಲ್ಲ ಆಲ್ಮೋಸ್ಟ್ ಆಫರ್ ಪ್ರೈಸ್ ಅಲ್ಲಿ ಕಡಿಮೆ ರೇಟ್ ಕೊಡ್ತಾ ಇದೀವಿ ಸರ್. ಈ ವಾರ ಒಂದು ಫುಲ್ ಆಫರ್ ಇರ್ತದೆ ಸರ್ jai kisan ನಿಂದ.
ಓಕೆ ಮೇಡಮ್, ಇದೆಲ್ಲ ಜಿ ಎಸ್ ಟಿ ಕಡಿಮೆ ಆಗಿದೆ ರೇಟ್ ಎಲ್ಲ.
ಧನ್ಯವಾದಗಳು ಸರ್. ಜಿ ಎಸ್ ಟಿ ಕಡಿಮೆ ಆಗಿದೆ ಅಂತ ಎಲ್ಲ ಆಲ್ಮೋಸ್ಟ್ ಹೋದ್ ತಿಂಗಳಿಗೆ ಈ ತಿಂಗಳು ಆಲ್ಮೋಸ್ಟ್ ಎಲ್ಲ ಆಫರ್ ಪ್ರೈಸ್ ನೀಟಾಗಿ ನಡೀತಾ ಇದೆ ಸರ್.
ಸರ್, ಇಲ್ಲಿ ಯಾವ ಒಂದು ಉಪಕರಣಗಳು ಸಿಗ್ತಾವ ಅಂತ ಹೇಳ್ಕೊಡ್ತೀರಾ?
ಸರ್, ಇದು ಎಲ್ಲಾ ಮಿಷಿನರಿ ಸರ್. ಇದು ರೂಟರ್ ಮಿಷಿನ್, ಕಳೆ ತೆಗೆಯೋದು ಇವೆಲ್ಲ.
ಹಾ ಸರ್.
ನಿಮ್ಗೆ ಎರಡ್ ಫೀಟ್ ಸಾಲ್ನಾಗ ಹೊಡೆವು, ಹದಿನೆಂಟು ಇಂಚ್ ಸಾಲ್ನಾಗ ಹೊಡೆವು, ಒಂದ್ ಒಂದ್ ಫೀಟ್ ಸಾಲ್ನಾಗ ಹೊಡೆವು, ಎಲ್ಲ ರೂಟರ್ ಮಿಷಿನ್.
ಹಾ ಸರ್.
ಅದು ಬಂದು ಸ್- ಕಸ ತೆಗೆಯೋ ಮಿಷಿನ್ ಸರ್. ಅದು ಕಸ ಕಟ್ ಮಾಡೋ ಹೊಸ ಮಾಡಲ್ ಅದು.
ಇದು ಕಸ ತೆಗೆಯೋ ಒಂದು ಮಷಿನ್. ಹಾ ಸರ್.
ಈ ಬ- ಇದು ಒಂಬತ್ತು ಎಚ್ ಪಿ ಬರ್ತ್ ಸರ್ ಇದು.
ಹಾ ಸರ್. ಇದು
ಇದು ಬಂದು ಸಿಂಗಲ್ ವೀಲು, ಇದು ಡಬಲ್ ವೀಲು.
ಹಾ ಸರ್.
ಇದು ಗೊಬ್ಬರ ಬಾಕ್ಸ್. ಇವೆಲ್ಲ ಇವೆಲ್ಲ ಆಫರ್ನಾಗ ಇದೆ ನೋಡಿ ಸರ್, ನಾಲ್ಕ್ ದಿನ ಸಲಾಗ.
ಹಾ. ಓಕೆ.
ಆಮೇಲೆ ಅಂಗಡಿ ಬಂದ್ಮೇಲೆ ಮತ್ತೆ ಇದೇ ಆಫರ್ ಇರಲ್ಲ. ನಾಲ್ಕ್ ದಿನ ತನ ಎಲ್ಲ krushi mela ಆಫರ್ ಇಟ್ಟಿವಿ. ಮ್ಯಾನುವಲ್ ಐಟಮ್ ಕೂಡ ಬೇಕಂದ್ರೆ ಇದಾವ ಸರ್ ಎಲ್ಲ.
Okay sir.
Manual item ಎಲ್ಲ ಅವು ಎಲ್ಲ ಎಲ್ಲ.
ಸೊ ಎಲ್ಲಾ ಒಂದು ಯಂತ್ರೋಪಕರಣಗಳ ಮೇಲೆ ರೇಟ್ ಕಡಿಮೆ ಆಗಿದೆ, ಜಿ ಎಸ್ ಟಿ ಕಡಿಮೆ ಆಗಿದೆ.
ಎಲ್ಲ ಕಡಿಮೆ, ಜಿ ಎಸ್ ಟಿ ಕಡಿಮೆ ಐತೆ. ಮತ್ತೆ ಡಿಸ್ಕೌಂಟ್ ಕೂಡ ಮಾಡಿ ಸರ್. ನಮ್ ಕಡೆ ಅಂಗಡಿ ಕಡೆಯಿಂದ ಕೂಡ ಡಿಸ್ಕೌಂಟ್ ಕೊಟ್ಟಿವಿ.
ಓಕೆ ಸರ್, ಈಗ ರೈತ ಬಾಂಧವರು ಕೃಷಿ ಮೇಳಕ್ ಬರೋರು ಇರ್ತಾರಲ್ಲ, ಅವ್ರು ಬರ್ತಾರೆ. ಸೊ ಇಲ್ಲಿ ಸ್ಟಾಲ್ ನಂಬರ್ ಏನು ಸರ್?
ಸರ್, jai kisan ಇಂಜಿನಿಯರಿಂಗ್ ಅಂತ ಸ್ಟಾಲ್ ನಂಬರ್ ಬಂದು ಆರು ಸರ್ ಇದು.
ಸ್ಟಾಲ್ ನಂಬರ್ ಆರು.
ಆರು.
Okay sir.
Stall number ಆರು ಸರ್ ನಮ್ದು.
ಓಕೆ
ಫಸ್ಟ್ ಪೆಂಡಾಲೇ ಇದು.
ಸರ್, ಇದೇನು ಸರ್ ಇದು?
ಸರ್, ಗೊಬ್ಬರ ಹಾಕೋ ಯಂತ್ರ ಸರ್.
ಇದು ಗೊಬ್ಬರ ಹಾಕುವ ಬಾಕ್ಸ್. ಅಂದ್ರೆ ಎರಡು ಏನಕ್ಕಿದೆ ಸರ್ ಇದು? ಯಾವ ತರ ಇದು?
ಸರ್, ಇದು ಪಾಯಿಂಟ್ ಇದೆ ಸರ್, ಗಿಡದ ಪಾಯಿಂಟ್ ಇದು ಪ್ರೆಸ್ ಮಾಡೋದು.
ಆ, ಹಾಕೊಂಡು ಹೋಗ್ಬೇಕು.
ಇದು ಎರಡು ಸಲ ಸರ್, ಅಲ್ಲಿ ಆ ಗಿಡದಿಂದ ಈ ಗಿಡಕ್ಕೆ ಈಗ ಪ್ರೆಸ್ ಮಾಡ್ಕೊಂತ ಹೋಗ್ತಿರೋದು ಸುಮ್ಕೆ.
ಇದೇನ್ ಪೆಟ್ರೋಲ್ ಇಂದ ರನ್ ಆಗ್ತದೆ ಸರ್?
ಹಾ ಸರ್.
ಪೆಟ್ರೋಲ್ ಪೆಟ್ರೋಲ್ ಹಾಕೋದು?
ಏನಿಲ್ಲ ಸರ್, ಎಲೆಕ್ಟ್ರಿಕಲ್ ಗ್ಯಾಜೆಟ್ ಏನೂ ಇಲ್ಲ, ಸುಮ್ನೆ ನಾರ್ಮಲ್ ಪ್ರೆಸ್ ಮಾಡ್ಕೊಂತ ಹೋಗ್ತಿರೋದು.
ಸರ್, ಇದು ಗೊಬ್ಬರ ಹಾಕೋ ಬಾಕ್ಸ್, ಗೊಬ್ಬರ ಹಾಕೋದು.
ಗೊಬ್ಬರ ಹಾಕೋ box sir.
Thank you sir.
Okay, welcome sir.